ಸೊ ಈ ತರ ಒಂದು ಸೇಫ್ಟಿ ವೈಸು ತುಂಬಾ ಚೆನ್ನಾಗಿದೆ. ಈಗ ಅನ್ಲಾಕ್ ಮಾಡೋದಷ್ಟೇ ನಿಮಗೆ ಓಕೆ, ಅನ್ಲಾಕ್ ಮಾಡೋದು ಇವಾಗ ಇದಾಯ್ತು. ಸೊ ಆ ಥರ ಥೆಫ್ಟ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ ಈ ತರ ಗಾಡಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Public Choice Kannada. ನೀವು Komaki electric scooter ಬಗ್ಗೆ ನೀವು ಕೇಳಿರ್ತೀರಾ. ಇದಕ್ಕಿಂತ ಮುಂಚೆ ಕೆಲವೊಂದು ಎಲೆಕ್ಟ್ರಿಕ್ ಸ್ಕೂಟರ್ನ ಅಂದ್ರೆ two point O electric scooter ಬಗ್ಗೆ ನೀವು ಹೇಳಿದ್ದೆ. ನೀವು ಏನ್ ನೋಡ್ತಾ ಇರೋದು Komaki three point ಓ ಅಂತ. ಎಸ್ಪೆಷಲಿ ಇದು ಲಗೇಜ್ ಕ್ಯಾರಿಯರ್, ಅಂದ್ರೆ ನೀವು ಲಗೇಜ್ ನ ಕ್ಯಾರಿಯರ್ ಮಾಡುವಂತದ್ದು, ಎಸ್ಪೆಷಲಿ ಕಮರ್ಷಿಯಲ್ ಪರ್ಪಸ್ಗೆ. ನೀವು ಏನ್ ಈ ಡಬ್ಬ ನೋಡ್ತಾ ಇದ್ದೀರಾ, ಈ ಡಬ್ಬದೊಳಗೆ ನಾನು ಕೂತ್ಕೊಂಡಿದ್ದೀನಿ. ಈ ಡಬ್ಬ ನಿಮ್ಗೆ ಏನು ಯೂಸ್ ಆಗುತ್ತೆ ಅಂತಂದ್ರೆ ಕಂಪನಿಯವರೇ ಫಿಟ್ ಮಾಡ್ಕೊಟ್ಟಿರ್ತಾರೆ ಈ ಗಾಡಿ. ಈ ಗಾಡಿ ಎಷ್ಟು ರೇಂಜ್ ಬರುತ್ತೆ ಮತ್ತೆ ಏನೆಲ್ಲ ಯೂಸ್ ಆಗುತ್ತೆ ಪ್ರತಿಯೊಂದು ಡೀಟೇಲ್ಸ್ ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ ಬನ್ನಿ. ಸ್ನೇಹಿತರೆ, ಈಗ Komaki three point ಓ ಅಂತ, ಇದಕ್ಕಿಂತ ಮುಂಚೆ Komaki two point ಓ ಅನ್ನೋದನ್ನ electric scooter ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವಾಗ ನೋಡ್ತಾ ಇಲ್ಲ three point O N X T next ಅಂತ. ಸೊ ಈ electric scooter ನೀವು ನೋಡೋದಾದ್ರೆ ನಿಮಗೆ ನೋಡ್ಲಿಕ್ಕೆ ಫ್ರಂಟ್ ಸೈಡ್ ಅಲ್ಲಿ ನಿಮ್ಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಸಿಗುತ್ತೆ. ನೀವೇನ್ ನೋಡ್ತಾ ಇದ್ದೀರಾ, ಡಿಸ್ಕ್ ಬ್ರೇಕ್ ಅವೈಲಬಲ್ ಇದೆ, ಅಂದ್ರೆ ಕಂಟ್ರೋಲ್ ಚೆನ್ನಾಗಿ ಸಿಗುತ್ತೆ ಡಿಸ್ಕ್ ಬ್ರೇಕ್ ಇರೋದ್ರಿಂದ. ಅಂದ್ರೆ ಹೆವಿ ಮೆಟಲ್ ಇಂದ ಮಾಡಿರ್ತಕ್ಕಂಥ ಈ electric scooter ನಿಮಗೆ Komaki ಅವರು ಮಾಡಿರ್ತಕ್ಕಂಥದ್ದು. ನಿಮಗೆ front space, leg room space ತುಂಬಾ ಸಫಿಷಿಯೆಂಟ್ ಇದೆ. ಇಲ್ಲಿ ನೀವು ನಿಮ್ಮ ಕಾಲ್ನ ಹಾಕೊಂಡು ಹೋಗ್ಬೋದು. ಇದ್ರ ಜೊತೆಗೆ ಇಲ್ಲಿ ಲಗೇಜ್ನ ಕ್ಯಾರಿ ಮಾಡ್ಬೋದು. ಈ ಫ್ರಂಟ್ ಅಲ್ಲಿ ಏನಾದರೂ ಲಗೇಜ್ನ ಕ್ಯಾರಿ ಮಾಡುವಂಥದ್ದು. ನಿಮಗೆ ಡಿಜಿಟಲ್ ಡಿಸ್ಪ್ಲೇ ಬರುತ್ತೆ, ನಿಮಗೆ ಒಂಥರ ಮೊಬೈಲ್ ತರನೇ ಕಾಣುತ್ತೆ ನೋಡಿ ಡಿಸ್ಪ್ಲೇ, ಡಿಜಿಟಲ್ ಡಿಸ್ಪ್ಲೇ ನಿಮಗೆ. ಅದು ಬಿಟ್ಟರೆ ಮಿಕ್ಕಿದ್ದು left arm, right indicator, left indicator, high beam, low beam, ಮತ್ತೆ ಹಾರ್ನು, ಮತ್ತೆ parking mode, first mode, second mode, reverse mode, ಈ ಥರದ್ದೆಲ್ಲ ಸಿಗುತ್ತೆ. ಅದ್ರ ಜೊತೆಗೆ ಈ ನೀವೇನು ಕೀ ನೋಡ್ತಾ ಇರೋ ಈ ಕೀ ಬಂದು ನಿಮಗೆ ಸೆನ್ಸಾರ್ ಕೀ, ಅಂದ್ರೆ ಲಾಕ್ ಮಾಡ್ಬೋದು, ಅನ್ಲಾಕ್ ಮಾಡ್ಬೋದು, ಕಾರ್ ತರ ಫೀಲ್ ಆಗುತ್ತೆ. ಇನ್ನ ಟೋಟಲಿ ಇದು ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡೋವಂಥದ್ದು. ಯಾರಿಗೆಲ್ಲ ಯೂಸ್ ಆಗುತ್ತಪ್ಪ ಅಂತಂದ್ರೆ ಈ ಗಾಡಿ ನಿಮಗೆ ಕ್ಯಾಟ್ರಿಂಗ್ ಮಾಡುವಂಥವ್ರಿಗೆ ಇದರಲ್ಲಿ ಊಟನ ತಗೊಂಡು ಹೋಗ್ಬೋದು. ಅದ್ರ ಜೊತೆಗೆ ಬೇಕರಿಗಳಿಗೆ, ಕಾಂಡಿಮೆಂಟ್ಸ್ಗಳಿಗೆ, ಸೊ ಬೇಕರಿಗಳಿಗೆ ಕೆಲವೊಂದು ಫುಡ್ನ ಡೆಲಿವರಿ ಮಾಡಲಿಕ್ಕೆ ಯೂಸ್ ಆಗುತ್ತೆ. ಇನ್ನು ಎಸ್ಪೆಷಲಿ ಇಸ್ತ್ರಿ ಮಾಡೋರು, ದೋಬಿ ಅವರು, ಸೊ ದೋಬಿ ಅವರು ಇಸ್ತ್ರಿ ಮಾಡ್ಬೋದು. ಇಲ್ಲಿ ನಿಮಗೆ ಗಾಡಿನ ನೀವು ಒಂದೊಂದು ಏರಿಯಾಗೆ ಹೋಗಿ ಇಲ್ಲಿ ಇಸ್ತ್ರಿ ಮಾಡಿ ಕೊಡುವಂಥ ಕೆಲಸ, ಆ ಕೆಲಸಕ್ಕೂ ಯೂಸ್ ಆಗುತ್ತೆ. ಇನ್ನ ನಿಮ್ಮ ಹಳ್ಳಿ ಪರ್ಪಸ್ಗೆ ಏನಾದ್ರು ಯೂಸ್ ಮಾಡ್ತೀರಾ ಅಂದ್ರೆ ಇದೇ ಗಾಡಿನ ತಗೊಂಡು ನಿಮಗೆ ಈ ಕ್ಯಾರಿಯರ್ನ ತೆಗ್ಸಿ ಬೇರೆ ಕ್ಯಾರಿಯರ್ನ ಹಾಕೊಂಡು ಅಲ್ಲೂ ಯೂಸ್ ಮಾಡ್ಕೋಬಹುದು. ಇದು ಕಂಪನಿ ಫಿಟೆಡ್ ಕ್ಯಾರಿಯರು, ಅಂದ್ರೆ ಇದೇನು ಬಾಕ್ಸ್ ನೋಡ್ತಾ ಇದು ಕಂಪನಿಯಿಂದ ಫಿಟ್ ಆಗಿರುವಂತದ್ದು. ಮತ್ತೆ ವಿಂಡ್ಶೀಲ್ಡ್ ರೂಫ್ ಬರುತ್ತೆ ಫ್ರಂಟ್ ಅಲ್ಲಿ ನಿಮಗೆ ನಿಮಗೆ ಫ್ರಂಟ್ ಅಲ್ಲಿ ನಿಮಗೆ ಗಾಳಿ ಬರಬಾರ್ದು ಅಂತ ವಿಂಡ್ಶೀಲ್ಡ್ ರೂಫ್ ಸಿಗುತ್ತೆ. ಅಂದ್ರೆ ಇಲ್ಲಿಂದ ಇಲ್ಲಿವರೆಗೂ ನಿಮಗೆ ರೂಫು ಬರುತ್ತೆ. ಅಂದ್ರೆ ನಿಮಗೆ ಮಳೆಯಲ್ಲಿ ನೆನೆದಂಗೆ ಎಲ್ಲ ಆರಾಮಾಗಿ ಡ್ರೈವರು ಸಹ ಆರಾಮಾಗಿ ಸಹ ಹೋಗ್ಬೋದು. ಇನ್ನ ಹಳ್ಳಿ ಪರ್ಪಸ್ಗೆ ಯೂಸ್ ಮಾಡ್ಬೋದು, ಸಿಟಿ ಪರ್ಪಸ್ಗೆ ಯೂಸ್ ಮಾಡೋದು, ಕಮರ್ಷಿಯಲ್ ಪರ್ಪಸ್ ಎಸ್ಪೆಷಲಿ ಯೂಸ್ ಮಾಡುವಂಥದ್ದು. ಇನ್ನು ಬ್ಯಾಕ್ ಸೈಡ್ ಅಲ್ಲಿ ನಿಮಗೆ ಮೋಟರ್ ಬರುತ್ತೆ. ಮತ್ತೆ ಅದ್ರ ಜೊತೆಗೆ ನಿಮಗೆ ನೀವು ನೋಡ್ತಾ ಇಲ್ಲ, ಇದು ಡಿಸ್ಕ್ ಬ್ರೇಕ್ ಇದೆ. ಅದ್ರ ಜೊತೆಗೆ ಆ, ನಿಮಗೆ ಬ್ಲೇ ಬ್ಲೇಡ್ ಶಾಕ್ ಅಬ್ಸರ್ವ್, ಅಂದ್ರೆ ನಿಮಗೆ ಲಾರಿ ಮತ್ತೆ ದೊಡ್ಡ ದೊಡ್ಡ ಇದರಲ್ಲಿ ವೆಹಿಕಲ್ಸ್ ಅಲ್ಲಿ ನೋಡ್ತಿರಲ್ಲ, ಹೆವಿ ವೆಹಿಕಲ್ ಅಲ್ಲಿ ಆ ತರ ಏನ್ ಬ್ಲೇಡ್ ಇರುತ್ತೋ ಆ ತರ ಒಂದು ಶಾಕ್ ಅಬ್ಸರ್ವ್ ಬರುತ್ತೆ ಇದು. ಸೊ ಹೆವಿ ಲೋಡ್ ಹಾಕಿದ್ರು ಕ್ಯಾರಿ ಮಾಡೋ ತರ, ಅಂದ್ರೆ ತಡೆಯೋ ತರ ಶಾಕ್ ಅಬ್ಸರ್ವ್ ಸಿಗುತ್ತೆ.
ಏನು ಈ ಗಾಡಿ ನೋಡ್ತಾ ಇದ್ರಲ್ಲ.
ಈ ಗಾಡಿಯ ಪ್ರೈಸ್ ಬಂದು ನಿಮ್ಗೆ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ. ಅಂದ್ರೆ ನೆಗೋಷಿಯಬಲ್ ಇರುತ್ತೆ. ಸೊ ಯಾಕೆ ಅಂತಂದ್ರೆ ವಿತ್ ಲಗೇಜರ್, ಅಂದ್ರೆ ಏನು ಬಾಕ್ಸ್ ನೋಡ್ತಾ ಇರೋ ಇದು ಕಂಪನಿ ಫಿಟೆಡ್ ಬಾಕ್ಸ್, ಇದನ್ನ ಸೇರಿಸಿ ಆದ್ರೆ ಅಷ್ಟು ದುಡ್ಡಾಗುತ್ತೆ. ಈ ಬಾಕ್ಸ್ ಬೇಡ ಅಂತಂದ್ರೆ ನಿಮ್ಗೆ ಒಂದು ಲಕ್ಷದ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಆ ರೇಂಜ್ ಆಗುತ್ತೆ. ಇನ್ನ ಇದು ಟೋಟಲಿ ಏನು ಗಾಡಿ ಬರುತ್ತೋ ಇದು ಲಿಥಿಯಂ ಅಯಾನ್ ಬ್ಯಾಟ್ರಿ ಇರುತ್ತೆ. ಸೊ ಇದ್ರೊಳಗಡೆ ಬ್ಯಾಟ್ರಿ ಸಿಗುತ್ತೆ ನಿಮಗೆ. ಲಿಥಿಯಂ ಅಯಾನು ನಿಮಗೆ ಮೂರು ವರ್ಷ ಬ್ಯಾಟ್ರಿಯ ವಾರಂಟಿ ಕೊಡ್ತಾರೆ. ಹಾಗಾಗಿ ಬ್ಯಾಟ್ರಿ ವಾರಂಟಿ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನ ಇನ್ನೊಂದೇನಪ್ಪ ಅಂತಂದ್ರೆ ನಿಮಗೆ ಕೀ ಬಗ್ಗೆ ಎರಡು ಕೀ ಸಿಗುತ್ತೆ, ಮತ್ತೆ ಎರಡು ರಿಮೋಟ್ ಸಿಗುತ್ತೆ ನಿಮಗೆ ಗಾಡಿನ ಅನ್ಲಾಕ್ ಅನ್ಲಾಕ್. ಇನ್ನೊಂದು ಜೊತೆಗೆ ಸೇಫ್ಟಿ ವೈಸ್ ನೋಡೋದಾದ್ರೆ ಇದರಲ್ಲಿ ಆಂಟಿ ಥೆಫ್ಟ್ ಲಾಕಿಂಗ್ ಸಿಸ್ಟಮ್ ಇದೆ. ಸಪೋಸ್ ನೀವು ಗಾಡಿನ ಏನಾದ್ರು ಲಾಕ್ ಮಾಡಿ ಎಲ್ಲಾದ್ರೂ ಪಾರ್ಕಿಂಗ್ ಅಲ್ಲಿ ನಿಲ್ಸಿ ಹೋಗಿದ್ರೆ ಯಾರಾದ್ರೂ ಕಳ್ಳ ಅಥವಾ ಯಾರಾದ್ರೂ ಸೈಡಿಗೆ ಪಕ್ಕಕ್ಕೆ ತಳ್ತಾ ಇದ್ದಾನೆ ಅಂತ ಅಂದ್ರೆ ನೋಡಿ, ಸೊ ಲಾಕ್ ಆಗಿರುತ್ತೆ, ಎಸ್ಪೆಷಲಿ ತಳ್ಳಕ್ಕೂ ಆಗಲ್ಲ. ಸೊ ಈ ತರ ಒಂದು ಸೇಫ್ಟಿ ವೈಸು ತುಂಬಾ ಚೆನ್ನಾಗಿದೆ. ಈಗ ಅನ್ಲಾಕ್ ಮಾಡೋದಷ್ಟೇ ನಿಮಗೆ ಓಕೆ, ಅನ್ಲಾಕ್ ಮಾಡೋದು ಇವಾಗ ಇದಾಯ್ತು. ಸೊ ಆ ಥರ ಥೆಫ್ಟ್ ಆಗೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ ಈ ತರ ಗಾಡಿದಲ್ಲಿ. ಗಾಡಿ ಬಗ್ಗೆ ತಿಳ್ಕೊಂಡ್ರಲ್ಲ, ಈ ಗಾಡಿ Komaki cat three point O N X T ಅಂತ. ಈ ಗಾಡಿ ನಿಮ್ಗೆ ಏನಾದ್ರು ಇಷ್ಟ ಆಯ್ತು ಅಂತಂದ್ರೆ ನೀವು ಮಾಡ್ಬೇಕಾದ್ರೆ ಇಷ್ಟೇ. ಆಕ್ಚುಲಿ ಇದ್ರ ಶೋರೂಮ್ ಬಂದು why are T showroom ಅಂತ, why are T Komaki showroom. ಇದು ಎಸ್ಪೆಷಲಿ ಚಿಕ್ಕಬಿದ್ರಿಕಲ್ ಹೈವೇ, ಅಂದ್ರೆ ಚಿಕ್ಕಬಿದ್ರಿಕಲ್ ಅಲ್ಲಿ ತುಮಕೂರು ಹೈವೇ, ತುಮಕೂರು ಹೈವೇನಲ್ಲೇ ಎಕ್ಸಾಕ್ಟ್ ಮೆಟ್ರೋ ಸ್ಟೇಷನ್ ಇದೆ. ಆ ಮೆಟ್ರೋ ಸ್ಟೇಷನ್ ಆಪೋಸಿಟೇ ಬರುತ್ತೆ. ಒಂದು ಅಂಡರ್ ಪಾಸ್ ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಹತ್ರ ನಿಮಗೆ ಬರುತ್ತೆ. ಅದ್ರ ಜೊತೆಗೆ ಡೈರೆಕ್ಟ್ ನೀವು ಶೋರೂಮ್ನ ವಿಸಿಟ್ ಮಾಡ್ಬೋದು, ಅಥವಾ ನೀವು ಏನಾದ್ರು ಫೋನ್ ಮಾಡಿ ತಿಳ್ಕೊತೀನಿ, ಹೆಚ್ಚಿನ ಮಾಹಿತಿ ತಿಳ್ಕೊತೀನಿ ಅಂದ್ರೆ ಆ ನಂಬರ್ನು ಸಹ ಹಾಕಿರ್ತೀನಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಈ ಗಾಡಿ ಬಗ್ಗೆ ವಿಚಾರಿಸ್ಬೋದು. ಈ ಗಾಡಿ ಇಷ್ಟ ಆಯ್ತು ಅಂತಂದ್ರೆ ನೋಡಿ, ಟೆಸ್ಟ್ ಡ್ರೈವ್ ಮಾಡಿ. ನಿಮ್ಗೆ ಗಾಡಿ ಇಷ್ಟ ಆಯ್ತು ಅಂತಂದ್ರೆ ಈ ಗಾಡಿನ ಪರ್ಚೇಸ್ ಮಾಡ್ಬೋದು.